ಇದ್ರೆ welcome back to my channel. ಇವತ್ತು ನಾವು ಶನಿ ಶಿಂಗ್ಣಾಪುರ ಹೋಗಿದ್ವಿ, ಒಳ್ಳೆ ದರ್ಶನ ಆಯಿತು. ಅದಕ್ಕೆ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಮುಂದೆ ಇಲ್ಲಿ ನೀವು ನೋಡ್ಬೋದು, ಎತ್ತು ಕಬ್ಬಿನ ಹಾಲು ಮಾಡ್ತಾ ಇದೆ. ಅದನ್ನು ಕುಡಿಯೋಣ ಅಂತ ಬಂದಿದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಅದು ಎತ್ತನ್ನು ಕಟ್ಟಿದಾಗ ಅದ್ರ ಮಧ್ಯದಲ್ಲಿ ಕಬ್ಬಿನ ಹಾಲು ಬರ್ತಾ ಇದೆ. ಓಯ್, ದಾರಿ ಬಿಡು ಅಂತ ಹೇಳ್ತೀನಿ ನನಗೆ. ಯೂಶ್ವಲಿ ನಾವು ಎಲ್ಲ ಹೊರಗಡೆ ನೋಡಿರೋದು ಹೇಗೆ ಅಂತಂದರೆ, ಅದೊಂದು ಮಷೀನ್ ಇರುತ್ತೆ, ಮಷೀನಿಂದ ಕಬ್ಬಿನ ಹಾಲು ಮಾಡ್ತಾರೆ. ಇದು ನಮ್ಮ ಎತ್ತು ದಷ್ಟು ಪುಷ್ಟವಾಗಿದೆ, ಚೆನ್ನಾಗಿ ತಿಂದು ಅದು ಕಬ್ಬಿನ ಹಾಲು ಮಾಡಿಕೊಡ್ತಾ ಇದೆ. ನಾವು ಅದ್ರ ಜೊತೆನೇ ಹೋಗ್ತಾ ಇದ್ವಿ, ಅದು ಮುಂದೆ ನಾವು ಹಿಂದೆ. ನೋಡಿ ಹೇಗೆ ಮಾಡಿದ್ದಾರೆ. ಓ, ಬಂತು ಬಂತು. Welcome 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 welcome. ಕಬ್ಬಿನ ಹಾಲು ಮಾಡಿಕೊಡ್ತಾರಂತೆ, ಕುಡಿಯೋಣ, ಹೇಗಿರುತ್ತೆ ಟೇಸ್ಟ್ ನೋಡೋಣಂತೆ. ನಾನು ಸುಮಾರು ನೋಡಿದೆ ಈ ಹಾದಿನಲ್ಲಿ. ನೋಡಿ, ಬೆಲ್ಲನೂ ಮಾಡಿಟ್ಟಿದ್ದಾರೆ, ಕಬ್ಬಿನ ಹಾಲ್ದು ಬೆಲ್ಲ ಮಾಡಿಟ್ಟಿದ್ದಾರೆ. ಫೀಲ್ ಗುಡ್, ಫೀಲ್ ಗುಡ್ ಜಾಗದಲ್ಲಿ ಫೀಲ್ ಗುಡ್. ಗುಡ್ ಅಂದರೆ ಬೆಲ್ಲ. ನೋಡಿ, ಎಲ್ಲ ಕಡೆ ಈ ಥರ ಒಂದು ಕ್ಯಾಂಪ್ ಹಾಕಿರ್ತಾರೆ, ಬಲೂನ್ಸ್ ಎಲ್ಲ ಕಟ್ಟಿ, ಜೋಕಾಲಿ ಕಟ್ಟಿ ಮಕ್ಕಳಿಗೆ. Thank you. ನೋಡಿ, ಪಾಪ ಅದು ನಮಗೋಸ್ಕರ ಅಂತ ಅಂದ್ಬಿಟ್ಟು ಕಬ್ಬಿನ ಹಾಲು ಕೊಟ್ಟು ಅದು ಪಾಪ ಅದ್ರದ್ದು ಸಿಪ್ಪೆ ತಿಂತಾ ಇದೆ. Thank you so much ಕಬ್ಬಿನ ಹಾಲು ಕೊಟ್ಟಿದ್ದಕ್ಕೆ. ಸೋ ಕ್ಯೂಟ್, ಎಷ್ಟು ಚೆನ್ನಾಗಿದೆ ನೋಡಿ. ನಿನ್ನ ಜೊತೆ ನಾನು ಕುಡಿತೀನಿ. Nice, very nice, thank you. ಆರಾಮಾಗಿ ತಿನ್ನು, ನಾನು ಕುಡಿತೀನಿ ಆರಾಮಾಗಿ. ಇದ್ರೆ ಫ್ರೆಂಡ್ಸ್, ಮತ್ತೆ ಸಿಗೋಣಂತೆ ಇನ್ನೊಂದು ಸರ್ತಿ. ಇನ್ನೊಂದು ಏನಾನ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಹೀಗೆ ಹೋಗ್ತಾ ದಾರಿನಲ್ಲಿ ಇವಾಗ ಶನಿ ಶಿಂಗ್ಣಾಪುರದಿಂದ ನಾವು ಶಿರ್ಡಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಇವಾಗ ಮಧ್ಯಾಹ್ನ ಆಗಿದೆ, ದರ್ಶನ ಆಗುತ್ತೆ ಅಂತ ನೋಡ್ತೀನಿ. ಓಕೆ, ಮತ್ತೆ ಸಿಗೋಣ, ಬಾಯ್, ಎಂಜಾಯ್.